ಮೀನಾ, ಬೇಗ ಬೇಗ ರೆಡಿ ಆಗು. ಸ್ವಲ್ಪ ಹೊರಗಡೆ ಹೋಗಿ ಬರೋಣ. ಯಾಕಂದ್ರೆ ಮತ್ತೆ ನಾಳೆ ಮಾರ್ನಿಂಗ್ ಊರಿಗೆ ಹೋಗ್ಬೇಕಲ್ಲ. ಇಲ್ಲಿ ಒಂದು ಪ್ಲೇಸ್ ನೋಡೋದಿದೆ, ಹೋಗಿ ನೋಡ್ಕೊಂಡು ಬರೋಣ. ನಾನು, ನೀನು, ಗೀತಾ ಅವರು ಕೂಡಿ ಹೋಗಿ ನೋಡ್ಕೊಂಡ್ ಬರೋಣ. ಬೇಗ ಬೇಗ ರೆಡಿ ಆಗು.
ನಮ್ಮ ಜೊತೆ ಅವರು ಬರ್ತಾರ್ರಿ?
ಹೌದು, ಅವರು ಬರ್ತಾ ಇದ್ದಾರೆ. ಯಾಕಂದ್ರೆ ಪಾಪ ಅವಳು ಇಲ್ಲಿ ಯಾವ ಪ್ಲೇಸ್ನು ನೋಡಿಲ್ವಂತೆ. ಹಾಗಾಗಿ ಅವಳೇ ಹೇಳಿದ್ಲು, ಒಂದು ಪ್ಲೇಸ್ ಆದ್ರೂ ನೋಡ್ಕೊಂಬರೋಣ, ನಾಳೆ ಹೋಗ್ಬೇಕಲ್ವಾ, ಹಾಗಾಗಿ ಒಂದು ಪ್ಲೇಸ್ ನೋಡ್ಕೊಂಬರೋಣ ತರುಣ್ ಅಂತ ಅಂದ್ಲು. ಅದಕ್ಕಾಗಿ ಹೇಳ್ತಾ ಇದ್ದೀನಿ, ಬೇಗ ಬೇಗ ರೆಡಿ ಆಗು. ಮೂರು ಜನ ಕೂಡಿ ಹೋಗಿ ಬರೋಣ.
ಸರಿ ಆಯಿತು ರೀ. ನೀವು ನೀವು ರೆಡಿಯಾಗಿ ಅಷ್ಟೊತ್ತಿಗೆ ನಾನು ರೆಡಿ ಆಗಿಬಿಡ್ತೀನಿ.
ಸರಿ ಆಯ್ತು.
ನಮ್ಮ ಜೊತೆ ಅವಳು ಬರ್ತಾಳಂತೆ. ನಾವಿಬ್ರು ಇಲ್ಲಿ ಹನುಮೂನ್ ಮಾಡಕ್ಕೆ ನಮ್ಮ ಅತ್ತೆ ಮಾವ ಕಳ್ಸ್ಯಾರು. ಇಲ್ಲಿ ಇವ್ರು ನೋಡಿರ ಆಕೆ ನಮ್ಮ ಮೆಂಬರ್ ಕರ್ಕೊಂಡ ಆಟಾಡತ್ತಾರ. ಏನು ಮಾಡೋದು? ಏನಾದರೂ ಕೇಳಿದ್ರೆ ನಿನ್ನೆ ಹೊಡೆದ್ರಲ್ಲ, ಹೊಡೆದ ನನ್ನ ದಬ್ಬಿರು, ಹಂಗ ಮಾಡ್ತಾರೆ. ಮತ್ತೆ ಏನು ಮಾಡೋದು? ಇನ್ನು ನಾನು ಏನು ಮಾಡಬೇಕು ಅಂತ ಗೊತ್ತಾಗತ್ತಿಲ್ಲ. ನನಗೆ ಯಾರ ಒಬ್ಬರು ಹೇಳ್ಕೊಡ್ಬೇಕು, ನನಗೆ ಯಾರು ಒಬ್ಬರು ಶಕ್ತಿ ತುಂಬರ್ಬೇಕು. ಇದನ್ನು ನಾನು ಅಮ್ಮನ ಮುಂದೆ ಹೇಳಿದ್ರೂ ನಡೆಯಂಗಿಲ್ಲ. ಮತ್ತು ಯಾರ ಮುಂದೆ ಹೇಳಬೇಕು, ಏನು ಮಾಡಬೇಕು ಅಂತ ನನಗೆ ಒಂದು ಗೊತ್ತಾಗವಲ್ದು. ಹೆಂಗಾದ್ರೂ ಮಾಡಿ ನಾನು ಅವ್ರ ಫ್ರೆಂಡ್ ಆಗಿಬಿಟ್ಟೆನಿ. ಇವಾಗ ಹೆಂಡತಿ ಬಿಟ್ಟು ಅವ್ರ ಫ್ರೆಂಡ್ ಆಗೇನಿ, ಅದನ್ನಾದರೂ ಉಳಿಸ್ಕೋತೀನಿ. ಮತ್ತೇನು ಮಾಡೋದಿನ್ನು?
ಅಲ್ಲ, ರೆಡಿ ಆಗ್ತಾ ಇದೆಯಾ? ಒಬ್ಳೇ ಏನು ಪಿಸು ಪಿಸು ಅಂತ ಮಾತಾಡ್ಕೊಂತ ನಿಂತಿದೀಯಾ?
ಇಲ್ರಿ, ರೆಡಿನೇ ಆಗತ್ತೀನಿ. ಸಂಗ್ ನನಗೆ ಇದನ್ನ ಪತ್ಲ ಯಾವ್ದು ಉಟ್ಕೋಬೇಕಂತ ಗೊತ್ತಾಗತ್ತಿರ್ಕಿಲ್ರಿ. ಅದಕ್ಕೆ ಯಾವ್ದು ಉಟ್ಕೋಬೇಕು ಅಂತೇಳಿ ಹುಡ್ಕ್ಯಾಡಕತ್ತೀನಿ ರೀ ನಾನು. ಅದನ್ನೇ ಯೋಚನೆ ಮಾಡತ್ತೀನಿ, ಯಾವ್ದು ಉಟ್ಕೊಲಿ ನಾ, ಯಾವ ತಂದನೆ ಇಲ್ಲೋ ಅಂತ ಅದನ್ನೇ ಯೋಚನೆ ಮಾಡತ್ತೀನಿ ರೀ. ಯಾಕ್ರಿ ಹಿಂಗಂತೀರಿ?
ನೀನು ಒಬ್ಳೆ ಮಾತಾಡ್ಕೊಂಡು ನಿಂತಿರೋದನ್ನ ನೋಡಿ ಇವಳೇನು ಈ ರೀತಿ ಒಬ್ಳೆ ಮಾತಾಡ್ತಾ ಇದ್ದಾಳೆ, ಬಡ ಬಡ ಜಲ್ದಿ ರೆಡಿ ಆಗು ಅಂತ ಹೇಳಿದ್ರೆ ನೋಡ್ತಾ ನಿಂತ್ಬಿಟ್ಟಿದ್ದಾಳಲ್ಲ ಅಂತ ಅನ್ಕೊಂಡೆ. ಅಲ್ಲ, ಅದು ಪತ್ಲ ಅದು ಅಂತ ಅನ್ನಕ್ ಹೋಗ್ಬೇಡ ಮಂದಿ ಮುಂದೆ. ಸಾರಿ ಅನ್ನು, ಇಲ್ಲ ಸೀರೆ ಅನ್ನು, ಓಕೆ? ಈ ಪತ್ಲ ಗಿತ್ಲ ಅಲ್ಲೇನು ಮೂರಲ್ಲೇ ಇಟ್ಕೋ.
ಆಯ್ತು ರೀ, ಸೀರೆನೇ ಅಂತೀನಿ. ಅಲ್ಲ, ಇವ್ರು ಯಾಕೆ ಹೀಗೆ ಯಾವಾಗಲೂ ನನ್ನ ಮೇಲೆ ಗುರ್ರ ಅಂತಿರ್ತಾರೆ? ಇವ್ರನ್ನ ಹೇಗಾದ್ರೂ ಮಾಡಿ ನನ್ನನ್ನು ಬಿಟ್ಟು ಇರ್ದಿರೋ ಥರ ನಾನು ಮಾಡಲೇಬೇಕು. ಇದು ನನಗೆ ಚಾಲೆಂಜ್ ಅನ್ಕೋತೀನಿ ನಾನೇ.
ಮುಗೀತಾ?
ಅಯ್ಯ, ನಾನು ಇನ್ನೂ ಸಾರಿ ನಾನು ಹುಡುಕಿನೇ ಇಲ್ಲ, ಇನ್ನೂ ತಕೊಂಡೇನೇ ಇಲ್ರಿ. ಇನ್ನು ನಾನು ಹೆಂಗೆ ರೆಡಿ ಆಗಲಿ? ಸ್ವಲ್ಪ ವೇಟ್ ಮಾಡ್ರಲ್ಲ.
ನೀನು ತಾಸು ಗಂಟ್ಲೆ ಮಾಡ್ಕೊಂತ ಕುಂತ್ರೆ ಆಗಲ್ಲ. ಅಲ್ಲ, ನೀನು ಇರೋದೇ ಅಷ್ಟು ವೈಟ್ ಆಗಿದೆಯಾ ಅಂದಮೇಲೆ ನಿನಗೆ ಮತ್ತೆ ರೆಡಿ ಆಗೋದು ಏನಕ್ಕೆ ಬೇಕು? ಬೇಗ ಬೇಗ ಒಂದು ಸೀರೆನ ಸುತ್ತಾಕೊಂಡು ಬಂದ್ಬಿಡು ಜಲ್ದಿ.
ಸರಿ ಸರಿ, ಆಯ್ತು ರೀ.
ನೀ ಮತ್ತಾದ ಮಾಯಾವಿ ಮೆಲ್ಲ ಮೆಲ್ಲ ಕೂಗಾಡುವಂತೆ.
ಯಾರೋ ನಿನ್ನ ತೇಲಾಡಿದಂತೆ ಹಾಯಾದಿ ಹಾಡು ಹಗಲಿ.
ಅಲ್ಲ, ನೀನ್ ರೆಡಿ ಆಗಂದ್ರೆ ಏನು ಹಾಡಾಡ್ಕೊಂತ ನಿಂತಿದ್ಯಾನ? ಏನ್ ರೆಡಿ ಆದ ಇಲ್ಲ ನೀನು?
ಇಲ್ಲ ರೀ, ರೆಡಿನ ಆಗತ್ತೀನಿ. ರೆಡಿ ಹಾಕೊಂತ ನೀವು ಅರ್ಧನ ಹಾಡು ಬಂದ್ ಮಾಡಲ್ಲ, ಅದಕ್ಕೆ ನಾನು ಅರ್ಧ ಹಾಡು ಹಾಡಿನ್ರಿ.
ಇಂಥ ಹಾಡೆಲ್ಲ ಕೇಳ್ತಿ ಬಿಡು ನೀನು. ಇಂಥ ಹಾಡು ಕೇಳಿ ಎಲ್ಲ ಹಾಡ್ತಿದಿ. ಅದ ಕೆಲಸ ಮಾಡು, ಜಲ್ದಿ ಜಲ್ದಿ ರೆಡಿ ಆಗಂದ್ರೆ ಅದು ಆಗುದಿಲ್ಲ ನಿನಗೆ.
ಇಲ್ಲ ರೀ, ಸ್ವಲ್ಪ ನೋಡ್ರಿ ನಾನು ತಿರುಗಿ ಗೊತ್ತಾಗುತ್ತೆ.
ಅಮ್ಮ, ಏನೇ ಅದು ಸ್ಟಿಕ್ಕರು ಏನ್ ಹಚ್ಕೊಂಡ್ ಬಂದಿದ್ಯಾ ಅಷ್ಟು ದೊಡ್ಡದಾಗಿ? ಚಿಕ್ಕದಾಗಿ ಒಂದು ಚುಕ್ಕಿ ಹಚ್ಕೊಂಬರಕ್ಕಾಗುದಿಲ್ಲ? ಒಂಥರ ದುರ್ಗವನ್ನಂಗ್ ರೆಡಿಯಾಗಿ ಬಂದ್ಬಿಟ್ಟಿಯಲ್ಲ. ಹೋಗುವ ಮೊದಲು ಮುಖ ತೊಳ್ಕೊಂಡು ಆ ಚುಕ್ಕಿನ ಒರ್ಸ್ಕೊಂಡು ಚಿಕ್ಕದಾಗಿರೋ ಒಂದು ಟಿಕ್ಲಿನ ಹಚ್ಕೊಂಡ್ ಬಾ. ಅದು ಬಿಟ್ಟು ಈ ದುರ್ಗಮ್ಮನ್ ತರ ಯಾಕೆ ಹಚ್ಕೊಂಡ್ ಬಂದಿದಿ? ಅಲ್ಲ, ದಿನ ಹಚ್ಕೊಂಡ್ ಬರಕ ಇಂಥ ಹಚ್ಕೊಳಂಗಿಲ್ಲ. ಇವತ್ತು ಹೊರಗಡೆ ಹೋಗ್ಬೇಕಂತ ಹೇಳತ್ತ ನಿಂಗೆ ದುರ್ಗದ ತರ ಒಂದು ದೊಡ್ಡದು ಹಣ್ಣು ತುಂಬ ಹಚ್ಕೊಂಡ್ ಬಂಟಾಳ, ₹1 ಕಾಯಿನ್ ಹಂಗ. ಹೋಗಿ ಅದ್ರ ಮೊದಲು ಒರ್ಸ್ಕೊಂಡ್ ಬರ್ಕೊಂಡು, ನನಗ ನಿನ್ ನೋಡಕ್ಕಾಗತ್ತಿಲ್ಲ.
ಅಲ್ರಿ, ಚಂದ ಕಾಣತ್ತಿರಲ್ಲ, ನನಗೇನಾಗೈತಿ? ನೀವು ಅಂದ್ರೆ ಹೆಂಗ್ ರೆಡಿ ಆದ್ರೂ ಚಂದ ಕಾಣ್ತಿ ಅಂತೇಳಿ ಮತ್ತೆ ನಾನು ಹಿಂಗೆ ರೆಡಿ ಆಗಿ ಬಂದ್ರೆ ಇವಾಗ ಚಂದ ಕಾಣತ್ತಿಲ್ಲ ಅಂತ ಅನ್ನತ್ತೀರಲ್ಲ ನೀವು. ಆಯ್ತು ಬಿಡ್ರಿ, ಯಾಕೆ ಬೈತೀರಿ? ಹೋಗಿ ಸಣ್ಣದ ಹಚ್ಕೊಂಬರ್ತೀನಿ.
ಯಮ್ಮ, ಏನ್ ಕಾಡ್ತಾಳಪ್ಪ ಈಕಿ.
ವಾವ್, ಇವಾಗ ನೋಡು ಗೊಂಬೆ ತರ ಕಾಣ್ತಾ ಇದೀಯ. ಈ ತರ ಹಚ್ಕೊಂಡ್ಬಿಟ್ಟು ಅದನ್ನ ಈ ರೀತಿ ಒಂದು ಆ ಸತ್ತಾಗ ಹಚ್ಕೊಂಡಿರ್ತಾರಲ್ಲ ಆ ರೀತಿ ಹಚ್ಕೊಂಡ್ ಬಂದಾಳ. ನಡಿ ಹೋಗೋಣ.
<laughs> ನೀವು ನನ್ನ ಜೊತೆ ನಗಸೋ ರೀತಿ ಆಗ್ಬಿಟ್ರಲ್ಲ, ನನಗೆ ಅದೇ ಖುಷಿ ಆಗ್ತಿರೋದ್ರಿ.
ಮತ್ತೆ ಫ್ರೆಂಡ್ ಅಂದ್ಮೇಲೆ ಹೀಗೆ ಇರ್ಬೇಕಲ್ವಾ ಕ್ಯಾಜುವಲ್ ಆಗಿ. ಅದಕ್ಕೆ ನಿನ್ ಜೊತೆ ಹೀಗಿದ್ದೀನಿ, ನೀನ್ ಅದನ್ನ ತಪ್ಪಾಗಿ ತಿಳ್ಕೊಬೇಡ, ಓಕೆ?
ಆಯ್ತು ರೀ, ನಾನು ನಿಮ್ಮನ್ನ ಫ್ರೆಂಡ್ ಅಂತ ಅನ್ಕೊಂಡ ಹೇಳಕತ್ತೇನ್ರಿ. ಆದ್ರೆ ನಿಮ್ಮನ್ನ ನನ್ನ ಹೆಸರು ಕರೆಯೋಕ್ಕಾಗಲ್ಲ, ಅದಕ್ಕೆ ನಾನು ನಿಮ್ಗೆ ರೀ ಅನ್ನತೇನ್ರಿ ಅಷ್ಟೇ.
ತುಂಬಾ ಕ್ಯೂಟ್ ಆಗಿ ಕಾಣ್ತಾ ಇದೆಯಾ, ಗೊಂಬೆ ತರ ಕಾಣ್ತಾ ಇದೆಯಾ. ಬಾ ಹೋಗೋಣ.
ವಾವ್ ತರುಣ್, ಎಷ್ಟು ಸಖತ್ತಾಗಿದೆ ಈ ಪ್ಲೇಸು. ಅಬ್ಬಬ್ಬಾ, ನೋಡಕ್ ಎರಡು ಕಣ್ ಸಾಲದು ನೋಡು, ಹಾಗಿದೆ ನೋಡು.
ಹೌದು ಗೀತಾ, ಇಲ್ಲಿ ಹಾಗೆ ನೋಡು ಮಡಿಕೇರಿ ಈ ಪ್ಲೇಸ್ ನಾನು ನೋಡದೆ ಯಾರು ಹೋಗಲ್ಲ. ಈ ಕಾಫಿ ತೋಟ ನಾವು ನೋಡದೆ ಹೋಗಿರೋರು ಅಂದ್ರೆ ನಾವೇ ಅನಿಸ್ತಿತ್ತು. ನೀನ್ ಹೇಳಿ ಚಲೋ ಮಾಡ್ದೆ, ಅದಕ್ಕೆ ಇವಳನ್ನು ಕರ್ಕೊಂಡ್ ಬಂದೆ ಮೀನಾನು.
ಅಮ್ಮ, ಏನು ಸಖತ್ತಾಗೈತ್ರಿ ಇದು ಕಾಫಿ ತೋಟ. ಇಂಥದ್ದು ನಾನು ನೋಡೇ ಇರ್ಲಿಲ್ಲ ನೋಡ್ರಿ. ನಾನೆಲ್ಲ ಅಂದಿದ್ರೆ ನಾನು ಯಾವಾಗ ನೋಡ್ತಿದ್ನೋ ಇಲ್ಲೋ, ಇವಾಗ ನಿಮ್ಮ ಜೊತೆ ಬಂದಾನ ಅಂತೇಳಿ ನೋಡಿ ನೋಡ್ರಿ. ಭಾಳ ಚಂದ ಐತ್ರಿ, ಎಷ್ಟು ಚಂದ ಐತ್ರಿ. ಇದ್ರಾಗೆಲ್ಲ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಈ ಕಡೆ ಒಂದು ಚಂದ ಬಲೂನ್ ಫ್ರಾಕ್ ಹಾಕೊಂಡ ಓಡಾಡ್ಬೇಕಂತ ಅನ್ಸಾತೈತ್ರಿ ಹಾಡ ಹಾಡ್ಕೊಂತ.
ಇವಳಿಗೆ ಅನ್ಸತ್ತೆ ಅನ್ಸತ್ತೆ ಎಲ್ಲ ಅನ್ಸತ್ತೆ ಇವಳಿಗೆ. ನನ್ನ ಮನಸ್ಸಲ್ಲಿರೋದು ಇವಳು ಹೇಳ್ತಿದ್ದಾಳೆ. ನನಗೆ ನನ್ನ ತರುಣ್ ಜೊತೆ ಇಲ್ಲಿ ನಾನು ರೊಮ್ಯಾಂಟಿಕ್ ಆಗಿ ಸಾಂಗ್ನ ಹಾಡಬೇಕು, ಫೋಟೋ ಶೂಟ್ ಮಾಡ್ಕೋಬೇಕು ಅನ್ನೋ ಆಸೆ ಇತ್ತು. ಇವಳು ಬಂದು ಎಲ್ಲ ಹಾಳು ಮಾಡಿಬಿಟ್ಲು ಇವಳ ಅಜ್ಜಿ.
ಹೌದು ಮೀನಾ, ಇದು ತುಂಬಾ ಚೆನ್ನಾಗಿರೋ ಪ್ಲೇಸು. ಇನ್ನೂ ಮೇಲೆ ಹೋಗ್ತಾ ಹೋಗ್ತಾ ಇನ್ನೂ ಸಖತ್ತಾಗಿದೆ ಗೊತ್ತಾ?
ಹೌದ್ರಿ, ಹಂಗಾರೆ ಹೋಗುಣ್ರಿ, ಅಲ್ಲಿ ಸ್ವಲ್ಪ ನೋಡಿ ಬರೋಣ್ರಿ.
ಅಲ್ಲ ಮೀನಾ ಅವರೇ, ಅಲ್ಲಿ ಹೋಗಿ ಬರ್ಬೇಕಾದ್ರೆ ಟೈಮ್ ತುಂಬಾ ಆಗುತ್ತೆ. ಮತ್ತೆ ನಾವು ಬೆಳಗ್ಗೆ ಎಲ್ಲ ಊರಿಗೆ ಹೋಗ್ಬೇಕು. ಫುಲ್ ಟೈರ್ಡ್ ಆಗಿ ನಾವು ಮಲ್ಕೊಂಡ್ಬಿಟ್ರೆ ಎದ್ದು ನಾವು ಹೋಗೋದು ಯಾವಾಗ? ನೋಡಿ ಏನೇ ಮಾಡ್ತೀರಾ ಯೋಚನೆ ಮಾಡಿ ಹೋಗೋಣ ಅಂದ್ರೆ ಹೋಗೋಣ, ನಾನೇನು ಬೇಡ ಅಂತಿಲ್ಲ, ನಿಮ್ಮ ಇಷ್ಟ.
ಅಲ್ಲ ಗೀತಾ, ಇಲ್ಲಿವರೆಗೂ ಬಂದಿದ್ದೀವಿ, ಇನ್ನೊಂದ್ ಸ್ವಲ್ಪ ಮೇಲೆ ಅಲ್ವಾ, ಬಾ ಹೋಗೋಣ. ಅಲ್ಲಿ ನೋಡಿ ಹೋಗೋಣ, ಮತ್ತೆ ನಾವು ಯಾವಾಗ ಬರ್ತೀವೋ ಏನೋ. ಓಕೆ.
ಸರಿ ಆಯ್ತು ತರುಣ್, ನೀನು ಹೇಳಿದ್ಮೇಲೆ ಹೋಗೋಣ ನಡಿ.
ಆಯ್ತ್ರಿ, ನನಗೆ ಭಾಳ ಖುಷಿ ಆಯ್ತ್ರಿ. Thank you ರೀ. ನಡ್ರಿ ಹೋಗೋಣ, ಮೊದಲ ನೋಡ್ಬೇಕನ್ನೋ ಆಸೆ ಭಾಳ ಆಗೈತಿ ನನಗೆ.
ಅಮ್ಮ ತರುಣ್, ನನಗಂತೂ ಸಾಕಾಯ್ತು ಕಣೋ, ಕಾಲು ತುಂಬಾ ಪೇನ್ ಆಗ್ತಾ ಇದೆ ನನಗೆ.
ಹೌದಾ ಜಾನು?
ಅವ್ರ ಹೆಸರು ಜಾನನ ರೀ, ಗೀತಾ ಅಲ್ಲ ರೀ ಅವ್ರ ಹೆಸರು.
ನನ್ನ ಹೆಸರು ಜಾನಕಿ ಅಂತಾನೆ ಇದೆ ಆಫೀಸಲ್ಲೆಲ್ಲ. ನನ್ನ ಜಾನಕಿ ಮತ್ತೆ ಗೀತಾ ಎರಡು ಹೆಸರಲ್ಲಿ ಕರೀತಾರೆ ಮೀನಾ ಅವರೇ.
ಹೌದಾ, ನಂಗೆ ಎಳೆ ಇಲ್ಲಲ್ರಿ ನೀವು, ಅದಕ್ಕೆ ನಾನು ಕೇಳೀನಿ.
ಹೌದು ಮೀನಾ, ಹಾಗೆ ಎರಡು ಹೆಸರಿದೆ, ಅದಕ್ಕೆ ನಾನು ಒಂದ್ ಸರಿ ಯಾವ ಹೆಸರು ಕರಿತೀನಿ ಅಂತ ನನಗೆ ಗೊತ್ತಾಗಂಗಿಲ್ಲ. ಹೌದು, ನನಗೂ ಕಾಲು ಭಾಳ ಸತವು, ಬಾಯಾರಿಕೆನೂ ಆಗತ್ತೈತಿ, ನೀರು ಬೇರೆ ತಂದಿಲ್ಲ, ಹಂಗೆ ಬಂದ್ಬಿಟ್ಟಿವಿ. ಏನ್ ಮಾಡೋದು ಮತ್ತೆ ಇವಾಗ?
ರೀ ಹೋಗ್ಬಿಡಮ್ ಬರ್ರಿ, ನನಗೂ ಭಾಳ ಕಾಲು ನುಸತಾವು. ನಿನ್ನೆ ಬೇರೆ ನಾನು ಅಲ್ಲಿ ಬಿದ್ದ ನಡ ಒಂದು ನೋವಾಗೈತಲ್ಲ, ಈಗ ಏರಿ ಏರಿ ನಡ ಫುಲ್ಲು ನುಸಾತ್ರಿ. ಮತ್ತೆ ನನಗೆ ಏನು ಮಾಡೋದ್ರಿ ಇವಾಗ? ಇಂಜೆಕ್ಷನ್ ಮಾಡಿಸ್ಕೋಬೇಕಂತ ನಿನ್ನೆ ಇಂಜೆಕ್ಷನ್ ಭಯ ಅಂತ ನಾನು ಮಾಡಿಸ್ಕೊಳ್ಳೇನೇ ಇಲ್ಲ. ಅವ್ರು ಡಾಕ್ಟ್ರು ಬರಲಿಲ್ಲ, ನೀವು ಗುಳಿಗೆ ತಂದು ಕೊಟ್ರೆ ಹಾಕೊಂಡು ನಾನು ಮಲ್ಕೊಂಡ್ಬಿಟ್ನಿ. ಇವತ್ತು ಹೋಗಿ ತೋರ್ಸ್ಕೊಂಡು ಬರೋಣ ರೀ.
ಮತ್ತೆ ನೀನು ಪೇನ್ ಇದ್ರ ಮತ್ತೆ ಯಾಕೆ ಬಂದೆ? ಸುಮ್ಮನೆ ಅಲ್ಲೇ ಮಲ್ಕೋಬೇಕು ತಾನೇ.
ಹೌದು ಮೀನಾ ಅವರೇ, ಸುಮ್ಮನೆ ಅಷ್ಟೊಂದು ನೋವು ಇಟ್ಕೊಂಡು ಯಾಕೆ ಇಲ್ಲಿವರೆಗೂ ಏರಿ ಬಂದ್ರಿ? ಮತ್ತೆ ನಾನು ಇನ್ನೂ ಮೇಲೆ ಏರಿ ನೋಡ್ಬೇಕು ಅಂತ ಹೇಳಿದ್ರಿ, ಮತ್ತೆ ಇಲ್ಲಿವರೆಗೂ ಏರಿ ಬಂದು ಇವಾಗ ನನಗೆ ಸಾಕಾಯ್ತು, ನನಗೆ ಪೇನ್ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದೀರಲ್ಲ. ಹೋಗೋಣ ಅಂತ ಹೇಳೋರು ನೀವೇ, ಇವಾಗ ನನಗೆ ಸಾಕಾಗಿದೆ ಅಂತ ಹೇಳೋರು ನೀವೇನಾ?
ಅದು ಹೌದು ರೀ, ನಿನ್ನೆ ಅದು ಬಿದ್ನಲ್ಲ, ಹಾಗಾಗಿ ನನಗೆ ಇಷ್ಟೊಂದು ದೂರ ಬಂದಮೇಲೆ ಗೊತ್ತಾಯ್ತು. ಅದು ನಡ ಫುಲ್ ನುಸಾತಿ, ಕಾಲೆಲ್ಲನೂ ಹಿಡ್ಕೊಂಡ್ಬಿಟ್ಟವ್ರಿ. ಇಲ್ಲ ಅಂದಿದ್ರೆ ನಾನು ಇಷ್ಟು ದೂರ ಬರ್ತಿರ್ಲಿಲ್ಲ, ಇಲ್ಲ ನನಗೆ ಅಲ್ಲೇ ಗೊತ್ತಾಗ್ಬಿಟ್ಟಿದ್ರ.
ಹೌದಾ? ನೀನ್ ಹೆಂಗ್ ಬಿದ್ರಿ ನೀವು?
ಕಾಲ್ ಜಾರಿ ಬಿದ್ದಿರಿ ಬಾತ್ರೂಮಲ್ಲಿ.
ಓ ಹೌದಾ, ಆಯ್ತು ಬಿಡಿ. ಮತ್ತೆ ಇಂಜೆಕ್ಷನ್ ಮಾಡಿಸ್ಕೋಬೇಕಲ್ವಾ ನಿನ್ನೆನೆ?
ಇಲ್ಲ ಗೀತಾ, ಅದು ಡಾಕ್ಟರ್ ಇರಲಿಲ್ಲ, ನಾನು ಹೋಗಿ ಬಂದೆ, ಡಾಕ್ಟರ್ ಇರಲಿಲ್ಲ, ಹಾಗಾಗಿ ಸಿಸ್ಟರು ಮೆಡಿಸಿನ್ ಕೊಟ್ಟರು, ಅದನ್ನೇ ತಗೊಂಬಂದು ಕೊಟ್ಟಿದ್ದೆ. ಅವಳಿಗೆ ಇನ್ನೂ ಕಡಿಮೆ ಆಗಿಲ್ವೇನು. ನಾಳೆ ಮತ್ತೆ ಊರಿಗೆ ಬೇರೆ ಹೋಗಬೇಕು. ಇವತ್ತು ಅವಳನ್ನ ತೋರಿಸ್ಕೊಂಡು ಆಮೇಲೆ ಮನೆಗೆ ಹೋದ್ರಾಯ್ತು, ಸಾರಿ ರೂಮಿಗೆ ಹೋದ್ರಾಯ್ತು.
ಸರಿ ಆಯ್ತು ತರುಣ್, ನೀನು ಹೇಗೆ ಹೇಳ್ತೀವಿ ಹಾಗೆ ನಡೀರಿ, ಹೋಗಲ್ವಾ?
ಅಮ್ಮ, ಭಾಳ ನೋವ್ತಾ ಇದ್ದೀರಿ, ಅಲ್ಲಿವರೆಗೂ ಎತ್ಕೋತೀರಾ?
ಎತ್ಕೊಳ್ಳೋದಾ? ಏಯ್, ನನಗೆ ಸಾಕಾಗಿದೆ, ನಿನ್ನನ್ನು ನಾನೆಲ್ಲಿ ಎತ್ಕೊಳ್ಳಿ? ಹಾಗೆ ಬಾ, ಬೇಕಿದ್ರೆ ಕೈ ಹಿಡ್ಕೋತೀನಿ.
ಇಲ್ಲ ರೀ, ನನಗೆ ಆಗಲ್ಲ, ನನಗೆ ತುಂಬಾನೇ ಪೇನ್ ಆಗ್ತಾ ಇದೆ ರೀ.
ಹೋಗ್ಲಿ ತರುಣ್, ಎತ್ಕೋ. ಪಾಪ ಅವ್ರು ಅಷ್ಟೊಂದು ಹೇಳ್ತಾ ಇದ್ದಾರೆ ಪೇನ್ ಆಗ್ತಾ ಇದೆ ಅಂತ, ಹೆಂಡತಿ ತಾನೇ, ಎತ್ಕೋ.
ಅದಲ್ಲ ಗೀತಾ, ನನಗೂ ಸಾಕಾಗಿದೆ ಅಲ್ಲಿಂದ ಇಷ್ಟುವರೆಗೂ ಏರಿ. ಅಲ್ಲ, ನಾನು ಏನು ಅನ್ಕೊಂಡ್ಬಿಟ್ಟಿದ್ಯಾ ನೀನು?
ಸರಿ ರೀ, ಕೈ ಆದ್ರೂ ಹಿಡ್ಕೊಂಡು ಬನ್ನಿ, ಮತ್ತೆ ನಾನು ಎಲ್ಲಾದರೂ ಬಿದ್ದರೆ ಏನು ಮಾಡೋದು?
ಸರಿ ಸರಿ, ಕೊಡು, ಕೈ ಹಿಡ್ಕೋತೀನಿ.
ಇವರಿಬ್ರು ರೋಮ್ಯಾನ್ಸ್ ಮಾಡ್ಕೊಂಡು ಕೈ ಕೈ ಹಿಡ್ಕೊಂಡು ಬಂದ್ರೆ ನಾನು ಇವ್ರನ್ನ ನೋಡ್ತಾ ಬರ್ಬೇಕಾ? ತರುಣ್, ನನಗೂ ಸಾಕಾಗಿದೆ ತರುಣ್, ಎಲ್ಲಾದ್ರೂ ಸ್ವಲ್ಪ ರೆಸ್ಟ್ ಮಾಡೋಣವಾ?
ಇಲ್ಲಿ ವೇಟ್ ಮಾಡ್ತೀಯ ಗೀತಾ ನೀನು? ಲೇಟ್ ಆದರೆ ಮಳೆ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ, ಮಂಜಾಗುತ್ತೆ. ಫುಲ್ ಮಳೆ ಬಂದರೆ ನಾವು ಇಲ್ಲಿ ಸಿಕ್ಕಾಕೊಂಡ್ಬಿಡ್ತೀವಿ. ಸುಮ್ಮನೆ ಬಾ, ಫಾಸ್ಟ್ ಫಾಸ್ಟ್ ಹೋಗ್ಬಿಡೋಣ.
ಸರಿ ನಡಿ.